ಗಾಡಿ ಇಟ್ಟು ತಿರುಗಿ ನೋಡಿದ್ರೆ ಉಮಾಪತಿದು ಶೂ ಇಟ್ಕೊಂಡ್ ಬರ್ತಾರೆ ನಮ್ಮ ಬಾಸ್.
ಅಯ್ಯೋ, ಓಕೆ ಓಕೆ
ಉಮಾಪತಿ ಇದು. ನಾನು ಓಡೋದೆ, ನೀವ್ ಯಾಕೆ ಇಟ್ಕೊಂಡ್ ಬರ್ತಾ ಇದ್ದೀರಾ ಅಂತೇಳಿ. ಐ ಹೋಗಿ ಮನೇಲಿ ಒಂದು ಕಾಲು ಗಂಟೆ ಹತ್ರ ನೋಡ್ರಿ. ಈ ವರ್ಷ ಬರ್ತಡೆಗೆ ಹಿಂದಿನ ದಿವಸನೇ ರಾತ್ರಿ ಗಾಡಿ ವಾಶ್ ಆಗಿ ನಿಲ್ಲತ್ತೆ, ಯಜಮಾನ್ರು ಹತ್ತಿದ್ದಾರೆ, ಗಾಡಿ ತಗೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ಬಂದು
ಹ್ಞೂ
ಕಾಟೇರಿಗೂ ನಾನು ಹೋಗಿ ನಮ್ಮ ಯಜಮಾನ್ ಕಾಲಿಗೆ ಬಿದ್ದು ನೂರು ರೂಪಾಯಿ ಇಸ್ಕೊಂಡೇ ಬರೋದು. ಇಸ್ಕೊಂಡ್ ಬಂದ್ಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡೋದು ಸರ್. ಅಲ್ಲಿ ತೋಟದ ಮನೆ ಒಳಗಡೆ ರೈತರೇ ಸರ್.
ಹಾಂ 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 ಹ್ಞೂ ಹ್ಞೂ
ಅಲ್ಲಿ ಹೀರೋ, ನಾನೊಬ್ಬ ಬಿಸ್ನೆಸ್ ಮ್ಯಾನು, ನನಗೆ ಇಷ್ಟೊಂದು ಜನ ಫ್ಯಾನ್ಸು ಅವೆಲ್ಲ ಏನಿಲ್ಲ ಅಲ್ಲಿ.
ಹ್ಞೂ.
ತೋಟದ ಮನೆ ಒಳಗಡೆ ಒಬ್ರು ಪ್ಯೂರ್ ರೈತರೇ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ಒಂದು ವಿಶೇಷವಾದಂತಹ ವ್ಯಕ್ತಿಯ ಪರಿಚಯ ಜೊತೆಗೆ ನಿಮಗೆ devil ಸಿನಿಮಾವನ್ನು ನೀವೆಲ್ಲರೂ ಕೂಡ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ. ಸಿನಿಮಾವನ್ನು ಗೆಲ್ಲಿಸಲಿಕ್ಕೆ ಪ್ರತಿನಿತ್ಯ ಎಲ್ಲ ಪ್ರತಿಯೊಬ್ಬ ಅಭಿಮಾನಿನೂ ಕೂಡ ಅದೊಂದು ರೀತಿಯಾಗಿ ಜೀವಿಸ್ತಾ ಇದ್ದಾರೆ ಅಂತ ಅನ್ಬೋದು. ಪ್ರತಿದಿನ ಥಿಯೇಟ್ರಿಗೆ ಹೋಗೋದಿರ್ಬೋದು, ಸಹಾಯ ಮಾಡೋದಿರ್ಬೋದು, ದಾನ ಧರ್ಮ, ಊಟ ಉಪಚಾರ ಎಲ್ಲವೂ ಕೂಡ. ಇವತ್ತು ನಾನು ನಿಮಗೆ ಒಂದು ಲಕ್ಷ್ಮೀ ರಂಗನಾಥ ಸ್ವಾಮಿ ನಿಲಯ ಪರಿಚಯ ಮಾಡ್ತಾ ಇದ್ದೀನಿ. ಅದರ ಒಂದು ರೈಟ್ ಕಾರ್ನರಲ್ಲಿ ಎಡ್ಜಲ್ಲಿ ನಿಮಗೊಂದು ದೀಪದ ಒಂದು ಸಿಂಬಲ್ ಕಾಣ್ತಾ ಇದೆ, ಅದು ತೂಗು ದೀಪ. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ darshan ಅಂದಾಕ್ಷಣ ನಿಮಗೆ ಅವರ ಡೈಆರ್ಡ್ ಫ್ಯಾನ್ಸ್ ನೆನಪಿಗೆ ಬರ್ತಾರೆ. ಇವತ್ತು ಒಬ್ಬ ಡೈಆರ್ಡ್ ಫ್ಯಾನ್ಸ್ ಪ್ರತಿಯೊಂದು ಕ್ಷಣದಲ್ಲೂ ಕೂಡ darshan ನಿಮಗೆ ಶಿವಮೊಗ್ಗ ಬಂದಾಗ ಹೊಳೆಹೊನ್ನೂರು ಭಾಗಕ್ಕೆ ಬರದೇ ಹೋಗೋದೇ ಇಲ್ಲ, ಈ ಮನೆಗೆ ಭೇಟಿ ಕೊಡದೆ ಹೋಗೋದಿಲ್ಲ. ಜೊತೆಗೆ ಇಲ್ಲಿ ಟೀ ಕಾಫಿ ಜೊತೆಗೆ ಅವರೊಂದಿಗಿನ ಒಡನಾಟ, ಮಂಡಗದ್ದೆ ಇರ್ಬೋದು, ಅಲ್ಲಿನ ಫಿಶನ್ನು ಸವಿಯೋದಿರ್ಬೋದು. ಇವರೊಂದಿಗೆ ಸೋಲ್ನಲ್ಲೂ ಇದ್ದಾರೆ, ಗೆಲುವಿನಲ್ಲೂ ಇದ್ದಾರೆ. ಇವ್ರ ಜೊತೆ ಅತ್ಯಾಪ್ತ ಬಳಗದಲ್ಲಿ ಇವರು ಗುರುತಿಸ್ಕೊಂಡವರು ನಾಗೇಶ್ ಅಂತ. ಅವರ ಪರಿಚಯ ನಿಮ್ಗೆ ಮಾಡಿಕೊಡ್ತೀನಿ. ಅನೇಕ ರೋಚಕತೆಯ ವಿಷಯಗಳು ನೀವು ಕೇಳಿರದ, ಕಂಡಿರದ, ಜೊತೆಗೆ darshan ಅವರ ಇನ್ನೊಂದು ಮುಖ ಅನಾವರಣ ಮಾಡೋ ಪ್ರಯತ್ನ ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ ಅವರ ಆಪ್ತ ಬಳಗದಲ್ಲಿ ಅವ್ರ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ. ಸ್ನೇಹಿತರು, ನೇರವಾಗಿ ನಾನು ಅವರ ಕೊಠಡಿಗೆ ಹೋಗ್ತಾ ಇದ್ದೀನಿ. ನಿಮಗೆ ಇನ್ನೊಂದಿಷ್ಟು ಫೋಟೋಗಳನ್ನು ಪರಿಚಯ ಮಾಡಿಕೊಟ್ರೆ ಹೆಚ್ಚಿನದಾಗಿ ಮಾಹಿತಿ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಹೊಳೆಹೊನ್ನೂರು ಭಾಗಕ್ಕೆ ಬಂದಾಗ ಇಲ್ಲಿ ಒಂದು ಸರಿ ವಿಸಿಟ್ ಮಾಡಿ ಅವ್ರು ಹೋಗ್ತಾರೆ ಅಂದಾಗ ಆ ವ್ಯಕ್ತಿಗೆ ಕೊಡ್ತಕ್ಕಂಥ ಮಹತ್ವ, ಈ ಮನೆ ಗೃಹ ಪ್ರವೇಶ ಇದ್ದಾಗಿರ್ಬೋದು, ಈ ಮನೆಯ ಪ್ರತಿಯೊಂದು ಬೆಳವಣಿಗೆಯಲ್ಲೂ ಕೂಡ ಇರ್ಬೋದು, ಅವ್ರ ಜೊತೆಯಾಗಿ ನಿಂತಿದ್ದಾರೆ. ಜೊತೆಗೆ ಬಾಸ್ ಅಂದ್ರೆ ಏನು, ಅವ್ರ ಜೊತೆ ನಾವು ಯಾಕಿದ್ದೀವಿ ಇಲ್ಲಿಯವರೆಗೂ ಕೂಡ ಅನ್ನೋದಕ್ಕೆ ಸಾಕ್ಷಿಯಾಗಿ ಕೆಲವೊಂದು ಉಮಾಪತಿಯವರ ಜೊತೆಗಿನ ಒಡನಾಟ, ರೇಣುಕಾಸ್ವಾಮಿ ಜೊತೆಗೆ ಈ ಬಳ್ಳಾರಿ ಜೈಲಿಗೆ ಹೋಗಿದ್ದು, ಅನೇಕ ವಿಷಯಗಳು, ಹೊಸಪೇಟೆ ಪ್ರಕರಣ, ಅವ್ರು ಕಂಡಂಥ ನೋವು ನಲಿವು ಎಲ್ಲದೂ ಕೂಡ. ಸ್ನೇಹಿತರು, ನಿಮಗೆ ಅವರ ವ್ಯಕ್ತಿಯ ಪರಿಚಯ ಮಾಡಿಕೊಡೋದಕ್ಕಿಂತ ಕೆಲವೊಂದು ಫೋಟೋಗಳನ್ನು ನಿಮಗೆ ರಿವೀಲ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ನಾಗೇಶ್ ಅವರು darshan ಅವರ ಜೊತೆಗೆ ನಿಂತ್ಕೊಂಡಿರೋ ಫೋಟೋ. ನೋಡಿ, ಅಭಿಮಾನಿಗಳು ಯಾರೇ ಹೋಗಲಿ ಮನೆಗೆ ಹೋದಾಗ ಈ ಥರದೊಂದು ಫೋಟೋ ಸಿಗುತ್ತೆ. ಬರೀ ಅದೊಂದೇ ಹೇಳ್ತಾ ಇಲ್ಲ ನಾನು. ಈ ಕಡೆ ಬಂದಾಗ ನಿಮಗೆ darshan ಅವರು ಜೊತೆಗೆ ಅವ್ರ ಮನೆಯ ಗೃಹಪ್ರವೇಶ, ನಾಗೇಶ್ ಅವರ ಗೃಹಪ್ರವೇಶ ಇದ್ದಾಗ ಮನೆಯ ಮೇಲೆ ಇರ್ತಕ್ಕಂಥ ಆ ತೂಗು ದೀಪ ಅದನ್ನು ತೋರಿಸ್ತಾ ಇರ್ತಕ್ಕಂಥ ಫೋಟೋ. ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವ್ರ ಜೊತೆಗಿರ್ತಕ್ಕಂಥ ಒಡನಾಟ. ನೋಡಿ, darshan ಅವ್ರ ಜೊತೆಗಿನ ಇನ್ನೊಂದು ಫೋಟೋ, ಅವರ ಮನೆಯಲ್ಲಿ ತೆಗೆಸ್ಕೊಂಡಿರ್ತಕ್ಕಂಥ ಫೋಟೋ, ಅದನ್ನು ಕೂಡ ಇವರು ಯಾರೋ ಅಭಿಮಾನಿಗಳಲ್ಲಿ ಗಿಫ್ಟ್ ಹಾಕೊಟ್ಟಿರೋದು. ಈ ಮನೆ ಪೂರ್ತಿ ನೀವು ಒಂದ್ಸರಿ ಪ್ಯಾನ್ ಮಾಡಿದ್ರೆ ಅವ್ರ ಜೊತೆಗೆ ಪ್ರತಿಯೊಂದು ಕ್ಷಣದ ಫೋಟೋಗಳನ್ನು ನೀವು ಮೆಲುಕು ಹಾಕ್ಬೋದು.
ಅವರ ಬರ್ಡೇ ಇದ್ದಾಗ, ಅವರ ಬರ್ಡೇ ಫಸ್ಟ್ ಡೇ, ಅವರ ಬರ್ಡೇ ದಿನ ಇವ್ರ ಕಾರ್ನಲ್ಲೇ ಅವ್ರು ಹೋಗಬೇಕು ಅನ್ನೋ ಹಠ ಹಿಡಿತಾರೆ. ಅಷ್ಟು ಪ್ರೀತಿ, ಒಲವು, ಅನುರಾಗ ಇದೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಮಹತ್ವ ಎಂಥದ್ದು, ಆ ಸ್ನೇಹಕ್ಕೆ ಕೊಡ್ತಕ್ಕಂಥ ಬೆಲೆ ಎಂಥದ್ದು ಅಂತ ಗೊತ್ತಾಗುತ್ತೆ. ಸರ್, ನಿಮ್ಮನ್ನ ಆರಂಭದಲ್ಲಿ welcome ಮಾಡ್ತೀನಿ. ಭಾಳ ಖುಷಿ ಆಗುತ್ತೆ ಸರ್. ಯಾಕೆಂದ್ರೆ ವ್ಯಕ್ತಿ ಸೋತಾಗ್ಲೂ ಜೊತೆಗಿರೋದು, ಗೆದ್ದಾಗ್ಲೂ ಜೊತೆಗಿರೋದು, ಎಲ್ಲ ಕ್ಷಣಗಳಲ್ಲೂ ಕೂಡ ನೀವು ಜೊತೆಗಿದ್ದೀರಿ. ಅದಕ್ಕೋಸ್ಕರ ನಿಮ್ಮನ್ನ ಇಲ್ಲಿಯವರೆಗೂ ಹುಡ್ಕೊಂಬಂದು ಒಂದು ಸಂದರ್ಶನ ಮಾಡೋಣ ಅಂತ ಅನೇಕ ವಿಷಯಗಳು ಮಾತಾಡೋದಿದೆ.
Thanks.
ಕುತ್ಕೊಂಬೋದ sir?
Hole Holehonnur first of all Shivamogga ಬಂದಿದ್ದಕ್ಕೆ ಧನ್ಯವಾದಗಳು.
Thank you sir. ಬನ್ನಿ ಸರ್, ಕೋಣ ಸರ್. darshan ಬಗ್ಗೆ, ಆ ವ್ಯಕ್ತಿತ್ವದ ಬಗ್ಗೆ ಮಾತನಾಡ್ತಾ ಹೋದ್ರೆ ನಮ್ಗೆ ಎರಡು ಶೇಡ್ ಸಿಗುತ್ತೆ. ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಹತ್ರ ಒಂದು ತಾಮಸ ಗುಣವೂ ಇದೆ, ರಾಕ್ಷಸ ಗುಣವೂ ಇದೆ ಅಂತ. ಹಾಗಾಗಿ ಅದು ಹೆಚ್ಚು ನೀವು ಮಾತನಾಡಿದ್ರೆ ಅದು ಇನ್ನೊಂದು ಅರ್ಥ ಕೊಡುತ್ತೆ, ಅದಕ್ಕೊಂದು ಮೀನಿಂಗ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. darshan ಅವರು ಯಾವಾಗಿಂದ ಪರಿಚಯ, ಎಷ್ಟು ವರ್ಷಗಳಿಂದ ನೀವು ಅವ್ರ ಜೊತೆಗಿದ್ದೀರಿ ಆರಂಭದಲ್ಲಿ?
ಫಸ್ಟ್ ಆಫ್ ಆಲ್ ನಾನು ನೀವು darshan ಅಂತ ಅಂದ್ರಲ್ಲ, ನಾವು ಯಜಮಾನ್ರು ಅಂತ ಕರೆಯೋದು. darshan ಅನ್ನೋ ಪದಕ್ಕೆ ಎರಡು ಅರ್ಥ ಇದೆ. ನೀವು ದೃಷ್ಟಿಸಿ ನೋಡಿದ್ರೆ ಆ ದರ್ಶನ, ನೀವು ದಯೆಯಿಂದ ನೋಡಿದ್ರು ಆ ದರ್ಶನ.
ಹ್ಮ್
ನೀವು ಯಾವ ರೀತಿ ನೋಡ್ತೀರಾ ನಮ್ಮ ಯಜಮಾನ್ರನ್ನ, ಅವ್ರಿಗೆ ನಿಮಗೆ ಆ ರೀತಿ ಕಾಣಿಸ್ತಾರೆ ಅವರು.
ಹ್ಮ್ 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 ಮೊದಲ ಪರಿಚಯ ಸರ್, ನಾನು ನಿಮ್ಮನ್ನ ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಆರಂಭದಿಂದಲೂ ಅಬ್ಸರ್ವ್ ಮಾಡ್ತಾ ಇದ್ದೀನಿ ನಾನು.
ಅದೇ ದರ್ಶನ, ಅದೇ ನಮ್ಮ ಯಜಮಾನ್ರು.
ಅವರ ಪರಿಚಯ ಹೇಗಾಗಿದ್ದು, ಹೇಗೆ ಶುರುವಾಗಿದ್ದು ನೋಡಿ. ನಿಮ್ಮ ಮನೆಗೆ ಅವ್ರು ಖುದ್ದಾಗಿ ಭೇಟಿ ಕೊಡೋದು, ಯಾರಿಗೂ ಇನ್ಫಾರ್ಮ್ ಮಾಡಿದೆ ನನಗೆ ಆ ಥರ ಪ್ರಚಾರ ಬೇಡ ಅನ್ನೋದೇ.
ನಾವು ಯಜಮಾನ್ರು ಅಭಿಮಾನಿನೇ. dboss dboss ಅಂತ ಕೂಗಾಡ್ಕೊಂತಿದ್ದು ಹುಡುಗರೆ. ಹೀಗೆ ನಡೆಯಬೇಕಾದ್ರೆ ನಾವು ಯಾವಾಗಲೂ ಮನೆ ಹತ್ರ ಹೋಗಿರ್ಲಿಲ್ಲ. ಚಕ್ರವರ್ತಿ ಮೂವಿ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿತ್ತು. ಆಗ ಹೀಗೆ ಒಂದು ದೊಡ್ಡ ಮಟ್ಟದಲ್ಲಿ darshan ಅವರು ಫಿಲಮ್ ಶಿವಮೊಗ್ಗದಲ್ಲಿ ಹೈಯೆಸ್ಟ್ ಗ್ರಾಸ್ ಆಗಲ್ಲ, ಹೈಯೆಸ್ಟ್ ಕ್ರೌಡ್ ಸೇರಲ್ಲ, ಸೆಲೆಬ್ರೇಷನ್ ಅಂತ ಜೋರೇ ನಡೆಯಲ್ಲ ಅಂತ ಒಂದು ಟಾಕ್ ಬಂತು.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕೆ ಹೇಳಿದೆ, ಅಲ್ಲಪ್ಪ ಎಲ್ಲ ಮಾಡ್ತಾ ಇದೀವಲ್ಲ, ಮತ್ತೆ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ ಅಂತ ಅಂದ್ವಿ.
ಹ್ಮ್ ಓಕೆ ಓಕೆ ಹ್ಮ್
ಹಂಗೆ ಫ್ರೆಂಡ್ಸ್ ಕೂತ್ಕೊಂಡು ಮಾತಾಡ್ತೀವಲ್ಲ ಆಗ, ಏ ಇಲ್ಲಪ್ಪ ಹಂಗೆ ಬರ್ತಾ ಇರೋದು ಅದು ಇದು ಅಂದ್ರು. ಆಯ್ತು ಈ ಸಲ ನಾವು ಮಾಡ್ತೀವಿ, ನಮ್ದು ನೋಡಿ ಇನ್ನೊಬ್ಬ ಇರೋ ಫ್ಯಾನ್ಸ್ ಅಂದ್ರೆ ಎಲ್ಲ ಫ್ರೆಂಡ್ಸೇ ಇರ್ತೀವಲ್ಲ, ಅದು ಚಾಲೆಂಜಿಂಗ್ ಆಗಿ ಬಿದ್ಬಿಡ್ತು.
ಹ್ಮ್ ಅದೇ ಅದೇ ಓಕೆ ಓಕೆ
ನಾವು ಮಾಡ್ತೀವ ನೀವು ಮಾಡ್ತೀವ ಅನ್ನೋ ಥರ.
<laughs> ಓಕೆ ಓಕೆ ಹಾಂ
ದುಂಡು ಮಲ್ಗೆದು ಹಾರ ಹೆಚ್ಚು ಕಮ್ಮಿ ಒಂದು ಕ್ವಿಂಟಾಲ್ದು ಅನ್ಸುತ್ತೆ ಹಾರ ಮಾಡಿಸಿದ್ದು.
ಹ್ಮ್ ಒಬ್ಬ ಹಾಂ ಹಾಂ ಓಕೆ
ಕಟೌಟ್ಗೆ ಕಟೌಟ್ಗೆ ಶಾಮ್ಯಾನ ಹಾಕ್ಬಿಟ್ಟು ಹಾಕ್ಬಿಟ್ಟು ರಾತ್ರಿ ಲಾಡು ಎಲ್ಲ ಹಂಚ್ಬಿಟ್ಟು ತಿರುಗಿ ಬೆಳಗ್ಗೆ ಊಟ ಕೊಟ್ಬಿಟ್ಟು ಮ ಫಸ್ಟ್ ಶೋ ಫ್ಯಾನ್ ಶೋಗೆ ಹೋಗಿ ಬಂದವ್ರಿಗೆ ಊಟ ಕೊಟ್ಟು, ಮಾಮೂಲಿ ಆಡಿಯನ್ಸ್ ಬರ್ತಾರಲ್ಲ ಅವ್ರಿಗೂ ಕೂಡ ಊಟದ ಅರೇಂಜ್ ಮಾಡ್ಬಿಟ್ವಿ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಅದು ಶಿವಮೊಗ್ಗದಲ್ಲಿ ಎಲ್ಲ ಕಡೆ ಬೂಮ್ ಆಗ್ಬಿಡ್ತು. ಇದೇನು ಹಿಂಗೆ ಮಾಡ್ಬಿಟ್ರು darshan ಫ್ಯಾನ್ಸ್ಗಳು, ಒಂದೇ ಸಲ ಈ ಥರ ಮಾಡ್ಬಿಟ್ರಲ್ಲ ಹಂಗೆ ಹಂಗೆ ಅಂತ. ಆಮೇಲೆ ನನಗೆ ಬೆಂಗಳೂರಿಂದ ಫೋನ್ ಬಂತು, ತುಂಬ ಚೆನ್ನಾಗಿ ಮಾಡಿದ್ದೀರಿ ಅಂದರೆ ಬಾಸ್ ಮಾತಾಡಲಿಲ್ಲ, ಒಬ್ಬರು ಮಾತಾಡಿ ತುಂಬ ಚೆನ್ನಾಗಿ ಮಾಡಿದ್ರಪ್ಪ, ಹಿಂಗೆ ಮಾಡ್ರಿ, ಬೆಂಗಳೂರಿಗೆ ಬಂದರೆ ಬನ್ನಿರಿ ಅಂತಂದರು.
ಹ್ಮ್ ಹ್ಮ್
ಆಯ್ತು ಸರ್ ಅಂತೇಳಿ ಫೋನ್ ಇಟ್ಟಿದ್ವಿ. ಆಮೇಲೆ ಒಂದು ತ್ರೀ ಫೋರ್ ಡೇಸ್ ಆಗಿತ್ತು. ಒಂದು ಒಂದು ಸಲ ನೈಟ್ ಫೋನ್ ಬಂತು.
ಹ್ಮ್
ಆವಾಗ ಗೋವಿಂದಣ್ಣವರ ಗೋವಿಂದಣ್ಣ ಇದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು, ಅವ್ರ ಫೋನಿಂದ ಯಜಮಾನ್ರೇ ಮಾತಾಡಿದ್ರು.
ಹ್ಮ್
ತುಂಬ ಚೆನ್ನಾಗಿ ಮಾಡಿದ್ದಪ್ಪ, Thanks ಅಂತಂದರು. Thanks ನಾವು ಹೇಳ್ಬೇಕು ಬಾಸ್, ನೀವ್ಯಾಕೆ thanks ಹೇಳ್ತೀರಾ, ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳಿದಕ್ಕೆ ಬೆಂಗಳೂರಿಗೆ ಬಾರಪ್ಪ ಅಂದರು.
ಹ್ಮ್ ಹ್ಮ್
ಆಯಿತು ಬಾಸ್ ಬರ್ತೀವಿ, ನಾವು ಬಂದಾಗ ನೀವಿರಲ್ಲ, ನೀವು ಬಂದಾಗ ನಾವು ಬರೋಕ್ಕಾಗಲ್ಲ, ಸುಮ್ಮನೆ ನಿಮಗೆ ಯಾಕೆ ಡಿಸ್ಟರ್ಬ್ ಅಂತ ಹೇಳಿದಕ್ಕೆ ಐ ಬರಲ್ಲ ಅಂತ ಅಂದರು. ಆಯ್ತು, ಅಲ್ಲಿಗೆ ಸ್ಟಾಪ್ ಆಗಿತ್ತು ಅದು.
ಹ್ಮ್
ಹೊಸನಗರಕ್ಕೆ ಸಾರಿ ತೀರ್ಥಹಳ್ಳಿಗೆ ಇದಕ್ಕೆ ಬಂದಿದ್ರು, ಹೋಟ್ಲು ಓಪನಿಗೆ ಬಂದಿದ್ರು, ಹೊಸನಗರ ಅನ್ಸುತ್ತೆ, ಅನ್ಮೂಲ್ ಹೋಟ್ಲು ಓಪನಿಗೆ ಬಂದಿದ್ರು.
ಓಕೆ ಹ್ಮ್ ಹ್ಮ್ ಹ್ಮ್
ಬಾಸ್ ಬಂದಾರೆ ಅಂತ ಗೊತ್ತಾಯ್ತಾ, ಈ ಅವರು ನಟನೆ ಕಲ್ತಿದ್ದು ಸ್ಕೂಲಿಗೆಲ್ಲ ಹೋಗಿ ಬಂದಿದ್ರು ಆ ಅಕ್ಕ ನೀನಾಸಮ್ ಹೆಗ್ಗೋಡು, ಆ ಇನ್ಸಿಡೆಂಟ್ ಆಯ್ತಲ್ಲ ಅದೇ ಟೈಮ್ ಅದು.
ಓ ನೀನಾಸಮ್ಮ. ಹೆಗ್ಗೋಡು ರತ್ನಕ್ಕ. ಹ್ಮ್ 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 ಹ್ಮ್
ಅದು ಆವಾಗ ನಾವು ಅವ್ರ ಹಿಂದ್ಗಡೆ ಕಾರು ಜೋರಾಗಿ ಹೊಡ್ಕೊಂಡು ಹೋಗ್ತಾ ಇದ್ವಿ, ಮಳೆ ಸಿಕ್ಕಾಪಟ್ಟೆ ಸರ್. ನಮಗೆ ನೋಡ್ದಂಗೆನೆ ಒಂದ್ ಏಳೆಂಟು ಜನ ಹುಡುಗರು ಬೈಕಲ್ಲಿ ಬಿದ್ದಿದ್ರು ಅವ್ರ ಕಾರ್ ಹತ್ರ ಹೋಗಿ ಹೋಗಿ.
ಅಯ್ಯೋ ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ಗಾಡಿ ನಿಲ್ಸಿ ಬೈದು ಹೋಗೋರು, ಪ್ರತಿಯೊಬ್ಬರಿಗೂ.
ಹ್ಮ್ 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 ಹ್ಮ್
ನಮಗೂ ನಿಲ್ಸಿದ್ರು, ನಾವು ಕಾರಲ್ಲಿ ಕೇಳ್ಬೇಕಾ, ನಿಲ್ಸಿ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು.
<laughs> ಓಕೆ
ನನ್ನ ನೋಡಿ ಓ ಚಿನ್ನ ಬಾಯ್ಲಿ ಅಂತೇಳಿ ಅವರೇ ಗಾಡಿ ಸೈಡ್ಗೆ ಹಾಕಿ, ನೀನು ಹಿಂಗೆಲ್ಲ ಮಾಡಬಾರ್ದು, ನೀನು ಬೆಂಗಳೂರಿಗೆ ಬಾ ಅಂತ ಹೇಳಿದ್ರು.
ಹಾಂ
ಆಯ್ತು ಬಸ್ ಬರ್ತೀವಿ ಅಂತೇಳಿ. ಅವಾಗ ಇವ್ರದೇ ಪ್ರಕಾಶ್ ಅವ್ರದ್ದು ತಾರಕ್ ನಡೀತಾ ಇತ್ತು. ತಾರಕ್ ಮುಗಿಸ್ಕೊಂಡ್ ಬರ್ತೀನಿ ಬಾಸ್ ಅಂತ ಅಂತೇಳಿ ಇದು ಮಾಡಿದೆ.
ಹ್ಮ್ ಹ್ಮ್
ಯಾಕೆ ಅಂದ್ರು, ಇಲ್ಲ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ತಾರಕ್ಕಿಗೆ ಫ್ಯಾಮಿಲಿ ಫಿಲಮ್ ಅಂತ ಮಾಡಿದ್ದು ಯಜಮಾನ್ರು ಭಾರಿ ದಿನಗಳಾದ್ಮೇಲೆ.
ಹ್ಮ್
ನಾವು ಅದೇ ಥರ ಮಾಡಬೇಕು ಅಂತ ನಮ್ಮೂರಿಂದ ಒಂದು ಏಳೆಂಟು ಟ್ಯಾಕ್ಟ್ರಿ ಮಾಡಿಕೊಂಡು ಬಾಳೆಕಂದು ಚಪ್ರ ಹಾಕಿಸ್ಬಿಟ್ಟು ವೀರಭದ್ರ ಥಿಯೇಟ್ರ್ ಓನರ್ ಖುಷಿ ಆಗೋಗ್ಬಿಟ್ರು.
ಹ್ಮ್ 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 ಹಬ್ಬ ಹಾಂ ಹಾಂ ಹಾಂ
ಏನ್ ಸರ್ ಹಿಂಗೆಲ್ಲ ಮಾಡ್ತಾ ಇದೀರಲ್ಲ ಸರ್ ನೀವು ಅಂತೇಳಿ. ಇಲ್ಲ ರೀ ತೋರಿಸ್ಬೇಕು.
ಹಾಂ ಹಾಂ ಹಾಂ
ಅದು ಹೆಂಗಾಗ್ಬಿಡ್ತು ಅಂದ್ರೆ ನಮ್ದ ನಿಮ್ದಾನ ಜಿದ್ದಿ ಬಿದ್ಬಿಡ್ತು ಶಿವಮೊಗ್ಗದಲ್ಲಿ, ನಮ್ಮ ಹೀರೋನ ನಿಮ್ಮ ಹೀರೋನ ಜಿದ್ದಿ ಬಿದ್ಬಿಡ್ತು.
ಓಕೆ ಓಕೆ ಓಕೆ
ಅಂದ್ರೆ ಎಲ್ಲ ಕೋಲ್ಡ್ ವಾರೆ, ನಾವು ಮಾಡಿದ್ದನ್ನ ಮೇಲ್ ಮಾಡ್ಬೇಕು ಅಂತ ಅವರು.
ಅದೇ ಅದೇ ಓಕೆ ಓಕೆ
ಆದ್ರೆ ಇದುವರೆಗೂ ಬೀಟ್ ಮಾಡಕ್ ಆಗ್ಲಿಲ್ಲ.
ಹ್ಮ್
ಎಲ್ಲ ಕೋಲ್ಡ್ ವಾರಾಗೆ ನಡೀತಿದೆ, ಎಲ್ಲ ಚೆನ್ನಾಗೇ ಇದೀವಿ, ನಡೀತಿದೆ.
ಹ್ಮ್
ಆ ಥರ ಪರಿಚಯ ಆಗಿ ಅದು ಇಲ್ಲಿ ತನಕ ತಗೊಂಡ್ ಕೂರಿಸಿದೆ.
ಜೊತೆಗೆ ಈ ಮಂಡಗದ್ದೆ ಫಿಶ್ ಬಗ್ಗೆ ಸರ್, ಅವ್ರು ಯಾವಾಗಲೂ ಕೂಡ ಇಷ್ಟಪಟ್ಟು ನಿಮ್ಮನ್ನ ಅಷ್ಟು ಆಪ್ತತೆಯಿಂದ ನನಗೆ ಬೇಕು ಆ ಮಂಡಗದ್ದೆ ಫಿಶ್ ಅನ್ನೋ ರೀತಿಯಾಗಿ ಆ ಊಟದ ವಿಷಯವಾಗಿ ಸ್ನೇಹ ಎಷ್ಟು ಆತ್ಮೀಯತೆ ಬೆಳೀತು ಅಂತ.
ಈಗ ಸರ್ ಏನ್ ಗೊತ್ತಾ, ಈಗ ಸುಮಾರು ಜನ ಹೇಳ್ತಾರೆ ದೊಡ್ಡವರು, ಊಟ ನೋಡೋದಲ್ಲ ತಿನ್ನೋದ್ರಲ್ಲೇ ನಿಜವಾದ ರುಚಿ ಇರೋದು ಅಂತೇಳಿ.
ಹ್ಮ್
ಆ ಟೇಸ್ಟ್ನ ಅನುಭವಿಸ್ಬೇಕಲ್ಲ, ಆ ಅನುಭವಿಸೋ ರೀತಿ ನಮ್ಮ ಯಜಮಾನಪ್ಪ ಮೀನ್ ತಿಂತಾರೆ, ಮೀನಿನ ತಲೆ ಅವ್ರು ತಿನ್ನೋ ರೀತಿ ನೋಡೋಕೆ ಒಂಥರ ಚಂದ, ಅಷ್ಟು ನೀಟಾಗಿ ಬಿಡಿಸಿ ತಿನ್ನೋದು ಮೀನಿನ ತಲೆ ಅವರು.
ಹ್ಮ್ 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 ಹ್ಮ್
ಅವರು ನಾನ್ ನೋಡ್ದಂಗೆ ಹೊರಗಡೆ ಎಲ್ಲ ಏನು ಜಾಸ್ತಿ ತಿನ್ನಲ್ಲ.
ಹ್ಮ್
ಮಂಡ್ಗಡ್ಡೆದೊಂದು ಮಂಡ್ಗದ್ದೆ ಹೋಟ್ಲದು ಒಂದು ಮೀನ್ ತಿಂದ್ರೆ ನಾನು ಹೈಯೆಸ್ಟ್ ಜಾಸ್ತಿ ಊಟ ಮಾಡ್ತಾರಪ್ಪ ಅಂತ ನೋಡೋದೇ ಆ ಮೀನಿಂದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಇಷ್ಟಪಡ್ತಾರ ಮೀನು ಊಟ ಅಂದ್ರೆ ಅವರು. ಆ ಭಟ್ರು ಅಷ್ಟೇ, ನಮ್ಮ ಯಜಮಾನ್ರಿಗೆ ದೊಡ್ಡ ಫ್ಯಾನ್ ಅವರು.
ಹ್ಮ್ ಹ್ಮ್
ಈಗ ನಾವು ಅವರು ಇಲ್ಲಿಗೆ ಬರೋಕ್ಕಾಗಲ್ಲ ತಿನ್ನಂಗಾಗೈತೆ ಅಂದ್ರು ಅಂದ್ರೆ ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಡ್ಯಾಮಿಂದ ತರಿಸಿ ಅವರು ಆರೂವರೆ ಹ್ಞೂ ಆರೂವರೆ ಆರು ಮುಕ್ಕಾಲಿಗೆ ನಮಗೆ ಕೊಡ್ತಾರೆ ರೆಡಿ ಮಾಡಿ.
ಹ್ಮ್ ಓಕೆ ಫ್ರೆಶ್. ಹ್ಮ್ ಹ್ಮ್
ನಾವು ಏಳು ಗಂಟೆಗೆ ಹೊರಟ್ರೆ ಯಜಮಾನ್ರ ತಿಂಡಿ ತಿನ್ನೋ ಟೈಮಿಗೆ ಎಂಟು ಮುಕ್ಕಾಲು ಮ್ಯಾಕ್ಸಿಮಮ್ ಒಂಬತ್ತು ಗಂಟೆಗೆ ಆರ್ ಆರ್ ನಗರ ಮನೆ ಮುಂದೆ ಆರಾಮ್ ಹೊಡಿತೀವಿ.
ಓ ಓಕೆ ಓಕೆ.
ಅಷ್ಟು ಆ ಥರ ಫ್ರೆಶ್ ಐಟಮು ತಿಂತಾರೆ ಬಾಸ್.
ಹ್ಮ್ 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 ಜೊತೆಗೆ ಎಷ್ಟು <clears throat> close ಅನ್ನೋ ವಿಚಾರವಾಗಿ ನೋಡಿ, ಹೊಳೆಹೊನ್ನೂರಿಗೆ ಬರೋ ವಿಚಾರವಾಗಿ ಇಲ್ಲಿಗೆ ಬಂದಾಗ ಒಂದ್ಸರಿ ಭೇಟಿ ಕೊಡ್ಲೇಬೇಕು. ನೀವು ಯಾವಾಗ ತುಂಬಾ ಕ್ಲೋಸ್ ಆಗ್ತಾ ಹೋದ್ರು ಇಲ್ಲಿಗೆ ಒಂದ್ಸರಿ ಭೇಟಿ ಕೊಟ್ಟು ಹೋಗಬೇಕು ಅನ್ನೋವಷ್ಟು ಅವ್ರಿಗೆ ಆ ಕಾಳಜಿ ಇದೆಯಲ್ಲ ಸರ್, ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ.
ಅಲ್ಲ ಏನಂದ್ರೆ ಅವ್ರನ್ನ ದೂರದಿಂದ ನೋಡಿದ್ರೇನೆ ಚಂದ, ತೀರಾ ಒಳಗೆ ಹೋಗ್ಬಿಡ್ತೀವಲ್ಲ, ಈ ಕತ್ತಿ ಮೇಲೆ ನಡೆದಂಗದು.
ಹ್ಮ್ ಹ್ಮ್ <laughs> ಓಕೆ.
ಈಗ ನೀವು ಸುಮಾರು ಸಲ ನೋಡಿದೀರ, ಅವ್ರ ಹತ್ರ ವಿಶ್ವಾಸ ಉಳಿಸ್ಕೊಂಡು ಹೋಗೋದೇ ದೊಡ್ಡ ಯುದ್ಧ.
ಹೌದು ಹೌದು ಹೌದು, ತುಂಬಾ ಲಾಂಗ್ ಡೇಸ್ ಇಂದ ಇದ್ದೀರಾ ನೀವು.
ಅವ್ರ ಒಳಗ್ ಬಿಡ್ಕೊಳೋದು ಒಳಗ್ ಬಿಟ್ಕೊಳೋದು ಭಾರಿ ಕಷ್ಟ ಎಲ್ರು.
ಹ್ಮ್ ಹ್ಮ್
ಅದನ್ನ ಉಳಿಸ್ಕೊಂಡು ಹೋಗಿದೆಯಲ್ಲ, ಅದು ದೊಡ್ಡ ಯುದ್ಧ.
ಹ್ಮ್
ಅದ್ರಲ್ಲಿ ಎಡುವುದವರು ಕತ್ತಿ ಮೇಲೆ ನಡೀತಾ ಇರ್ತಾರೆ, ಗಾಯ ಮಾಡ್ಕೊಂಡು ಕೆಳಗೆ ಬೀಳ್ತಾರೆ ಅಷ್ಟೇ.
ಹ್ಮ್
ಆ ಥರ ಅವ್ರ ಕ್ಯಾರೆಕ್ಟ್ರು ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಅದು ದೊಡ್ಡ ವಿಚಾರ. ಅವ್ರ ಹತ್ರ ಮಾಡ್ಕೊಂತಾರೆ, ಅವ್ರಿಗೆ ಗೊತ್ತಾಗತ್ತೆ ಇವ್ರು ಏನು ಇವ್ರೇನು ಇವ್ರು ನಾಟಕ ಮಾಡಕ್ ಬಂದವರ, ಈಗ ನಿಯತ್ತಾಗಿದಾರ ಅನ್ನೋದ್ ನೋಡ್ಕೊಂಡು ಒಳಗ್ ಕರ್ಕೊಂತಾರೆ.
ಹ್ಮ್ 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 ಹ್ಮ್
ಅವ್ರು ಇಟ್ಟಿದ್ ವಿಶ್ವಾಸನ ನಾವು ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಸಹಾಯ ತನಕ ಉಳಿಸ್ಕೊಂಡು ಹೋಗ್ಬೇಕಲ್ಲ. ಅದನ್ನ ಕರ್ಕೊಂಡೋಗು ಒಂದೇ ಸೆಕೆಂಡ್ ಯೋಚನೆ ಮಾಡೋದವ್ರು, ಹೊರ ಕಳ್ಸಕ್ಕೂ ಒಂದೇ ಸೆಕೆಂಡ್.
ಹ್ಮ್ ಹ್ಮ್
ಸುಮಾರು ಜನ ಹೋಗೋರು ನೋಡಿದ್ ಗೊತ್ತಿದೆ ನಿಮಗೆ.
ಹ್ಮ್ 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 ಬಟ್ ಆ ಸ್ನೇಹ ಸರ್, ಇಲ್ಲಿವರೆಗಿನ ಸ್ನೇಹ ಯಾವತ್ತೂ ಕೂಡ ಆ ಥರ ಸಣ್ಣ ಪುಟ್ಟ ಗದರಿಸೋದಾಗಿರ್ಬೋದು, ಇಲ್ಲ ಆ ಥರದ್ದು ಅವ್ರ ಕೋಪ ತಾಪ ನಿಮ್ಮೇಲೆ ತೋರ್ಸೋದಾಗಿರ್ಬೋದು, ಯಾವತ್ತೂ ಕೂಡ ಆಗಿಲ್ಲ.
ಅಷ್ಟೇ, ಉಳಿಸ್ಕೊಂಡು ಹೋಗೋದೇ ದೊಡ್ಡ ಯುದ್ಧ.
ಅದಕ್ಕೆ ಭದ್ರಾಗಿದ್ದೀರಿ ಅಂತ ಅನ್ಸುತ್ತೆ.
ಅಲ್ಲ, ನಮ್ದು ಅವ್ರದ್ದು ಸ್ನೇಹ ಅಲ್ಲ, ನಮ್ಮ ಅಪ್ಪ ಅಮ್ಮನ ಮೇಲೆ ನಮ್ಮ ಅಪ್ಪ ಅಮ್ಮ ನನಗೆ ಹೆಂಗ್ ಪ್ರೀತಿ ಇಟ್ಟಿದ್ದಾರೆ ಮಗ ಅಂತ, ಅವರು ತಮ್ಮ ಅಂತ ಪ್ರೀತಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ
ನಾನು ಅವ್ರಿಗೆ ನಮ್ಮ ಅಪ್ಪ ಅಮ್ಮನ ಮೊದಲನೇ ಮಗ ಅಂತ ಪ್ರೀತಿ ಇಟ್ಟಿದ್ದೀನಿ.
ಹ್ಮ್
ಆ ವಿಶ್ವಾಸ ಕಂಟಿನ್ಯೂ ಆಗ್ತಿದೆ.
ಓಕೆ.
ಕೋಪ ಯಾವಾಗ್ಲೂ ಕೋಪ ಮಾಡ್ಕೊಂತಾರೆ. ಈಗ ನಮ್ಮ ಅಪ್ಪ ಅಮ್ಮ ಮಾಡ್ಕೊಳಲ್ವಾ, ನಮ್ಮ ತಮ್ಮ ಅಣ್ಣ ತಮ್ಮ ಫ್ರೆಂಡ್ಸ್ಗಳು ಎಲ್ಲ ಮಾಡ್ಕೊಳಲ್ವಾ?
ಹಾ, ಅದೇ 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 ಓಕೆ. ಹ್ಮ್ ಹ್ಮ್
ನಮ್ಮೇಲೆ ನಂಬಿಕೆ ವಿಶ್ವಾಸ ಇರೋದಕ್ಕೇನೆ ನಮ್ಮೇಲೆ ಕೋಪ ಮಾಡ್ಕೊಳೋದು.
ಹ್ಮ್
ನಾವೆಲ್ಲೂ ಎಡಬಾರ್ದು. ನೀವು ನಂಬಲ್ಲ, ನಾವು ಏನು ಕೆಲಸ ಮಾಡ್ತಿದೀವಿ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಜೂನಲ್ಲಿ ನಾಗೇಶ ಏನು ಮಾಡ್ತಾನೆ, ಡಿಸೆಂಬರಲ್ಲಿ ಏನು ಮಾಡ್ತಾನೆ, ಒಂದೊಂದ್ಸಲಿ ನನ್ನ ಕೆಲಸ ನಡೆಯಬೇಕಾದ್ರೆ ಕ್ರಾಸ್ ಚೆಕಿಂಗ್ ಮಾಡೋಕ್ಕೂ ಫೋನ್ ಮಾಡ್ತಾರೆ.
ಹೌದಾ? ಹ್ಮ್ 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 ಹೌದಾ? ಹಾ ಹಾ ಹಾ
ಹ್ಮ್ ಅಷ್ಟು ವಿಶ್ವಾಸ. ಅದು ನಮ್ದು ಅಭಿಮಾನನ ಮೀರಿ ಅಪ್ಕೊಂಡಿದ್ದಾರೆ.
ಹ್ಮ್
ಅದನ್ನು ಉಳಿಸ್ಕೊಂಡು ಹೋಗೋದೇ ದೊಡ್ಡ ಯುದ್ಧ ಈಗ ಅಷ್ಟೇ ನನಗೆ.
ಬಟ್ ಅವ್ರ ಹುಟ್ಟುಹಬ್ಬದ ದಿನ ನನಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು, ಅವ್ರು ನಿಮ್ಮ ಕಾರಲ್ಲೇ ಹೋಗಬೇಕು ಅನ್ನೋ ವಿಚಾರವಾಗಿ, ಆ ಪೂಜೆ ಆಗಿರ್ಬೋದು, ಅವತ್ತಿನ ಸೆಲೆಬ್ರೇಷನ್ ವಿಚಾರವಾಗಿರ್ಬೋದು, ಈ ಕನೆಕ್ಷನ್ ಬಗ್ಗೆ ಏನ್ ಹೇಳಿ ಸರ್.
ಹ್ಮ್ ಅದು ಏನಿಲ್ಲ, ನಾವು ಬರ್ತಡೆಗೆಲ್ಲ ಫಸ್ಟೆಲ್ಲ ಹೋಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಈಗ ಒಂದು ಆರೇಳು ವರ್ಷ, ಒಂದು ಎಂಟು ವರ್ಷ ಆಯ್ತು ಅನ್ಸುತ್ತೆ.
ಹ್ಮ್
ನಾನು ಫಸ್ಟ್ ಟೈಮ್ ಹೋದೆ. ಅವಾಗ ನನ್ನ ಹತ್ರ ಸ್ಕಾರ್ಪಿಯೋ ಇದೆ, ಸೆಕೆಂಡ್ ಹ್ಯಾಂಡ್ ಗಾಡಿ.
ಹ್ಮ್ ಹ್ಮ್
ಸುಮ್ಮನೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ.
ಹ್ಮ್
ನಾನು ಹೇಳ್ದೆ, ಹೋದೆ, ಬಾಸ್ ಇವತ್ತು ನಾಳೆ ಪೂಜೆಗೆ ನನ್ನ ಕಾರಲ್ಲಿ ಹೋಗೋಣ ಅಂತ ಕೇಳಿದೆ ಒಂದ್ಸಲ.
ಹ್ಮ್ ಹ್ಮ್
ಸ್ಕಾರ್ಪಿಯೋ ಗಾಡಿ ನಾನು ಕೇಳ್ ಕೇಳಕ್ಕೂ ನನಗೆ ಮುಜುಗರ, ಅವ್ರ ಹತ್ರ ಇರೋದೆಲ್ಲ ಕೋಟಿ ಕೋಟಿ ಗಟ್ಟಲೆ ಕಾರು. ಸುಮ್ಮನೆ ಒಂದು ಮಾತು ಕೇಳೋಣ ಅಂತ ಕೇಳಿದೆ.
ಓಕೆ ಓಕೆ ಹಾ
ಆಯ್ತು ಚಿನ್ನ, ಬೆಳಗ್ಗೆ ಗಾಡಿ ವಾಶ್ ಮಾಡ್ಕೊಂಬಂದು ಇಟ್ಬಿಡು, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರು. ನಾನು ತರ್ಟಿ ಪರ್ಸೆಂಟು ಓಕೆ ಮಾಡ್ಕೊಂಡಿದ್ದೆ, ಸೆವೆಂಟಿ ಪರ್ಸೆಂಟ್ ಇಲ್ಲ.
ಓಕೆ
ನಮ್ಮದು ಸ್ಕಾರ್ಪಿಯೋ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ನಿಮಗೆ ಗೊತ್ತಲ್ಲ ಹೆಂಗಿರುತ್ತೆ ಅಂದರೆ. ಹೌದು ಇತ್ತು, ಚೆನ್ನಾಗಿ ಪರವಾಗಿಲ್ಲ ಅನ್ನಂಗಿತ್ತು, ಬಟ್ ಡೌಟ್ ಇತ್ತು.
ಅದೇ ಅದೇ ಲ್ಯಾಂಬೋರ್ಗಿನಿ ಕಾರ್ಗಳಿಗೆ ಹೋಲ್ಸ್ಕೊಂಡ್ರೆ.
ಆಮೇಲೆ ಹ್ಞೂ ನಾವು ಬೆಳಗ್ಗೆ ಶಾಮ್ಯಾನ ಹತ್ರ ಫ್ಯಾನ್ಸ್ಗಳಿಗೆಲ್ಲ ಊಟದ್ದು ಅದೆಲ್ಲ ವ್ಯವಸ್ಥೆ ಮಾಡಿಸ್ತಾ ಇದ್ವಿ. ನಾವೆಲ್ಲ ಫ್ಯಾನ್ಸ್ಗಳ್ದು ವಾಕಿಟಾಕಿ ಇರುತ್ತೆ,
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ವ್ಯವಸ್ಥೆ ದೊಡ್ಡದ ಮಟ್ಟಕ್ಕೆ ಮಾಡ್ಬೇಕಲ್ಲ.
ಹ್ಮ್
ನನಗೆ ಬಂತು ವಾಯ್ಸ್, ನಾಗೇಶಣ್ಣ ಮನೆ ಹತ್ರ ಬರ್ಬೇಕಂತೆ, ಯಜಮಾನ್ರು ಕರಿತವ್ರೆ ಅಂತ. ಯಜಮಾನ್ರು ಅಂತ ಅವಾಗ ಬಂದಿರಲ್ಲ ಹೆಸರು, ಇನ್ನ ಬಾಸ್ ಬಾಸ್ ಅಂತಾನೆ ಕರಿತಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಬಾಸ್ ಕರಿತವ್ರೆ ಅಂತ ಕರೆದ್ರು. ಹೋದೆ, ಕಾರ್ ಎಲ್ಲಿ ಅಂದ್ರು. ನಾನು ವಾಶ ಮಾಡಿಸಿರ್ಲಿಲ್ಲ,
ಅಯ್ಯೋ, ನೀವು ಗ್ಯಾರಂಟಿ ಇರ್ಲಿಲ್ಲ ಅಂತನಾ?
ಅಂದ್ರೆ ನೈಟೆಲ್ಲ ಕೆಲಸ ಮಾಡಿಸ್ತಾ ಇದ್ವಿ, ಮತ್ತೆ ನೋಡೋಣ ಬೆಳಗ್ಗೆ ಹೇಳ್ದಾಗ ನೋಡೋಣ ಅಂತ.
ಓಕೆ ಓಕೆ ಓಕೆ. ಹ್ಮ್
ಬಾಸ್ ಎರಡು ನಿಮಿಷ ರೆಡಿ ಆಗ್ಬಿಡುತ್ತೆ, ಕಳ್ಸಿದ್ದೀನಿ ವಾಶಿಗೆ ಅಂತ ಸುಮ್ಮನೆ ಸುಳ್ಳು ಹೇಳಿದೆ.
ಹ್ಮ್.
ಏಯ್ ಟೈಮ್ ಆಯ್ತು ಅಂದರು. ರಪ್ಪ ಅಂತ ನಮ್ಮ ಹುಡುಗಂಗೆ ಹೇಳಿ ಗಾಡಿ ವಾಶ್ ಮಾಡ್ಸ್ಕೊಂಡ್ ನಿಲ್ಲಿಸ್ದೆ. ಅಲ್ಲಿಂದ ಸ್ಟಾರ್ಟ್ ಆಗಿದೆ ಸರ್.
ಹ್ಮ್.
ಅವ್ರು ಹತ್ತಿದ್ದು ಕಾಲ್ಗುಣನ ಏನೋ ಫಾರ್ಚುನರ್ ತನಕ ಬಂದಿದ್ದೀನಿ ಈಗ.
ಅಬ್ಬಾ. ಹ್ಮ್.
ಪ್ರತಿ ವರ್ಷ ಬರ್ತಡೆಗೆ ಹಿಂದಿನ ದಿವಸನೇ ರಾತ್ರಿ ಗಾಡಿ ವಾಶ್ ಆಗಿ ನಿಲ್ಲತ್ತೆ, ಯಜಮಾನ್ರು ಹತ್ತಿದ್ದಾರೆ, ಗಾಡಿ ತಗೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ಬಂದು
ಹ್ಮ್.
ಕಾಟೇರಿಗೂ ಬರ್ತಡೇ ದಿವಸ ಬರ್ತಡೇ ದಿವಸ ಒಂದು ಮೂವಿಗೆ ಅವರು ಏನಾರು ಒಂದು ಕೆಲಸ ಮಾಡೇ ಮಾಡ್ತಾರೆ ಹೊಸ ಮೂವಿದು.
ಹ್ಮ್ ಹ್ಮ್.
ಕಾಟೇರಿಗೂ ನನ್ನ ಗಾಡಿಲೇ ಹೋಗಿದ್ದು. ಡೆವಿಲ್ಗೂ ಅಷ್ಟೇ, Devil promo shoot starting birthday ದಿವಸ ಪ್ರೋಮೋ ಶೂಟ್ ಬಂತಲ್ಲ, ಅದಕ್ಕೂ ನಂದ್ರಲ್ಲೇ ಹೋಗಿದ್ದು.
ಹ್ಮ್ ಹ್ಮ್.
ಪ್ರೇಮ್ ಸರ್ ಅವ್ರದ್ದು ಈಗ ಆಂಜನೇಯಂದೊಂದು ಪ್ರೋಮೋ ಬಿಟ್ಟಿದ್ರಲ್ಲ, ಅದು ಕೂಡ ನನ್ನ ಗಾಡಿಲೇ ಹೋಗಿದ್ದು.
ಓ, ಸೊ ಸ್ವೀಟ್.
ಅಲ್ಲಿ ಅಲ್ಲಿ ಬೆಂಗಳೂರಿಗೆ ಹೋದ್ರೆ ಅದು ನಂದಲ್ಲ, ನಮ್ಮ ಯಜಮಾನಪ್ಪನ ಗಾಡಿ ಅದು.
ಹಾ. ಹ್ಮ್ ಹ್ಮ್. ಏನ್ ಡಿಸ್ಕಷನ್ ಆಗುತ್ತೆ ಸರ್? ಬಹಳ ಜನಕ್ಕೆ ಸಹಜವಾಗಿ ಅದೊಂದು ಇಂಟ್ರೆಸ್ಟಿಂಗ್. ಬರ್ಡೇ ದಿನ ಇರ್ಬೋದು ಅಥವಾ ನೀವು ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಇರ್ಬೋದು, ಅಕ್ಕಪಕ್ಕದಲ್ಲೇ ಕೂತಿರ್ತೇನೆ, ಭಾಳ ಏನು ಡಿಸ್ಟೆನ್ಸ್ ಅಲ್ಲ, ಮಾತಾಡಿದ್ರು ಉಸಿರಾಡಿದ್ರು ಕೇಳಿಸೋವಂಥ ದನಿ ಅದು. ಏನ್ ಡಿಸ್ಕಷನ್ ಆಗುತ್ತೆ ಸರ್ ಆಲ್ಮೋಸ್ಟ್ ಅಲ್ಲ? ಅವ್ರು ಯಾವ್ದ್ರ ಬಗ್ಗೆ ಜಾಸ್ತಿ ಬ್ಯುಸಿ ಇರ್ತಾರೆ, ಏನ್ ಒಡನಾಟ, ಆತ್ಮೀಯತೆ, ಯಾರ ಬಗ್ಗೆ ಜಾಸ್ತಿ ಚರ್ಚೆ ಮಾಡ್ತಾರೆ ಅಂತ?
ಸರ್ ಈಗ ಈ ವಿಚಾರಗಳೆಲ್ಲ ಹೇಳಬೇಕಾದ್ರೆ ಏನಾಗತ್ತೆ, ಅವ್ರ ಸುತ್ತ ನೂರು ಜನ ಇರ್ತಾರೆ, ನೀವೊಂದು ಹತ್ತು ಜನ ಕೇಳಿರ್ತೀರ, ಹತ್ತು ಜನ ಹೇಳಿದ ಮಾತನ್ನು ನಾನೇ ಹೇಳಿರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಇನ್ನೂ ತೊಂಬತ್ತು ಜನ ಇರ್ತಾರಲ್ಲ, ನಾನು ಸುಳ್ಳು ಹೇಳಿದ್ರೆ ಏ ಇವ್ನು ಸುಳ್ಳು ಹೇಳ್ತಾನೆ ಅಂತೇಳಿ.
ಹ್ಮ್. ಹ್ಮ್.
ನಮ್ಮ ಬಾಸ್ ಇಷ್ಟೇ ಮಾತಾಡೋದು. ಹೋಗುವಾಗ ತುಮಕೂರು ಸಿಗ್ತಾ, ಇಲ್ಲಿ ಏನಪ್ಪ ಒಳ್ಳೆ ಊಟ ಸಿಗುತ್ತೆ, ನೆಕ್ಸ್ಟು ಯಾವ ಊರು ಸಿಗುತ್ತೆ, ಅಲ್ಲಿ ಏನು ಸ್ಪೆಷಲ್, ಅದೇ ಮಾತಾಡೋದು ಅವರು.
ಹ್ಮ್. ಓಕೆ. ಓಕೆ.
ಅದು ಬಿಟ್ಟರೆ ಬೇರೆ ಏನು ಮಾತಾಡಲ್ಲ.
ಹಾಂ ಹಾಂ.
ಮತ್ತೆ ಯಾರು ಫ್ರೆಂಡ್ಸ್ಗಳು ಫೋನ್ ಮಾಡ್ತಿರ್ತಾರೆ, ಅವ್ರು ಫೋನ್ ಮಾಡೋದು ಕೂಡ ಯಾವುದೋ ಪಕ್ಷಿ ನೋಡಿದ್ದೆ, ಯಾವುದೋ ಪ್ರಾಣಿ ಮೊಟ್ಟೆ ಹಿಂಗೆ ಐತಂತೆ, ಇಷ್ಟೇ ಮಾತಾಡೋದು.
ಅಯ್ಯೋ, ಹಾಂ. ಓಕೆ ಓಕೆ. ಹ್ಮ್.
ಅವರು ಶೂಟಿಂಗಿಗೆ ಅಂತ ಹೊರಟ್ರೆ ಮಾತ್ರ ಸರ್ ಫಿಲಮ್ ಬಗ್ಗೆ ಯೋಚನೆ ಮಾಡೋದು, ಅದ್ರ ಬಗ್ಗೆ ಯೋಚನೆ ಮಾಡೋದು.
ಹ್ಮ್. ಹ್ಮ್.
ಫ್ರೆಂಡ್ಸ್ಗಳ ಜೊತೆ ಇದ್ದಾಗ ಅವ್ರ ಫ್ರೆಂಡ್ಸ್ಗಳು ಸರ್, ಅವರೆಲ್ಲ ಫ್ರೆಂಡ್ಸು, ನಾನು ಫ್ರೆಂಡ್ಸ್ ಅಂತ ಹೇಳ್ಕೊಳ್ಳಲ್ಲ, ನಾನು ಅವ್ರಿಗೆ ತಮ್ಮನೇ.
ಹ್ಮ್. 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 ಹ್ಮ್.
ಆ ಮಟ್ಟಕ್ಕೆ ಅಷ್ಟೇ ಮಾತಾಡೋದು ಅವರು.
ಹ್ಮ್. ಹ್ಮ್.
ಊಟದ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ, ಮತ್ತೆ ಅವ್ರ ಲೈಫ್ ಬಗ್ಗೆ ಯೋಚನೆ ಮಾಡಲ್ಲ, ನಮ್ಮ ಲೈಫ್ ಬಗ್ಗೆ ಕೇಳ್ತಾರೆ. ಏನು ಮಾಡ್ಕೊಂಡಿದ್ರಿ, ಏನಾಯ್ತು.
ಹ್ಮ್.
ಇವಾಗ ನಾನೊಂದು ಏನೋ ಕೆಲಸ ಮಾಡ್ತಿರ್ತೀನಿ, ಏನಾಯ್ತು, ಎಲ್ಲಿಗೆ ಬಂತು, ನಾನು ನಾನು ಹೇಳೇ ಇರ್ತೀನಿ.
ಓಕೆ.
ನೀವು ನಂಬಲ್ಲ, ನನ್ನ ಬಿಸ್ನೆಸ್ ಸ್ಟಾರ್ಟ್ ಆಗೋದೆ ಜೂನು ಕ್ಲೋಸ್ ಆಗತ್ತೆ, ಜನವರಿ ಡಿಸೆಂಬರ್ ಎಂಡು ಜನವರಿ ಸ್ಟಾರ್ಟ್ ಆಗೋದು. ನಾನು ಹೋಗಿ ನಮ್ಮ ಯಜಮಾನ್ ಕಾಲಿಗೆ ಬಿದ್ದು ನೂರು ರೂಪಾಯಿ ಇಸ್ಕೊಂಡೇ ಬರೋದು. ಇಸ್ಕೊಂಡು ಬಂದಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡೋದು.
ವಾವ್. ಹ್ಮ್ ಹ್ಮ್.
ಇದು ಹೆಚ್ಚು ಕಮ್ಮಿ ಒಂದು ಹ್ಞೂ ಇದು ಹೆಚ್ಚು ಕಮ್ಮಿ ಆರೇಳು ವರ್ಷದ ಮೇಲೆ ಆಯಿತು.
ಹ್ಮ್ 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 ಹ್ಮ್.
ಅವ್ರು ಅದೇ ಹೇಳೋದು, ನಾನು ಎಲ್ಲರ ಹತ್ರನೂ ದುಡ್ಡು ಇಸ್ಕೊಂಡು ಕೆಲಸ ಮಾಡ್ತೀನಿ, ನನ್ನ ಮಗನೇ ನೀನು ಮಾತ್ರ ಬಂದು ಬಂದು ಇಸ್ಕೊಂಡು.
<laughs>
ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಡಿಸೆಂಬರಿಂದ ಜನವರಿ ಒಳಗೆ ಹೋಗಿ ಕಾಲಿಗೆ ಬಿದ್ದು ಹಿಂಗೆ ನಿಂತ್ಕೊಂಡೆ ಅಂದರೆ ಏನಪ್ಪ ಎಷ್ಟು ಬೇಕಪ್ಪ ಅಂತಾರೆ.
ಹ್ಮ್. ಹ್ಮ್.
ಅವ್ರು ಯಾವಾಗಲೂ ನೋಟ್ ನೋಟ್ಗಳು ನೋಡ್ಕೊಡಲ್ಲ, ಜೋಮಿಂದ ತೆಗೆದ ತಕ್ಷಣ ಏನು ಕೊಡ್ತಾರೆ ಅದು ಇಸ್ಕೊಂಡು ಆ ಒಡನಾಟ ಬಂದಿದೆ. ನನ್ನ ಪಾಲಿಗಂತೂ, ನನ್ನ ಪಾಲಿಗೆ ಅನ್ನೋದಕ್ಕಿಂತ ಯಾರು ತುಂಬ ಕ್ಲೋಸ್ ಇದೀವಿ ಅವರಿಗೆಲ್ಲರೂ ಅವ್ರು ಲಕ್ಷ್ಮಿ ಥರನೇ.
ಹಾಂ ಹಾಂ.
ಅವ್ರು ಅವ್ರ ಗಂಡಸಾಗಿರ್ಬೋದು, ಬಟ್ ಅವ್ರದ್ದು ಕೈ ಇದೆಯಲ್ಲ ಲಕ್ಷ್ಮಿ ಕೈ.
ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್
ಅವ್ರ ಆಕ್ಟಿಂಗ್ ಇಂದ ಪ್ರೊಡ್ಯೂಸರ್ಗಳು ದುಡ್ಡು ಮಾಡ್ಕೊಳಲ್ಲ. ಆ ವಯ್ಯಂದು ಇದಿದೆಯಲ್ಲ, ಚಾರ್ಮ್ ಇದೆಯಲ್ಲ, ಅದೇ ಸರ್.
ಹ್ಮ್ ಹ್ಮ್
ನೀವು ನಂಬಲ್ಲ, ನೀವು ಈಗ್ಲೂ ಹೋಗ್ಬಿಟ್ಟು ಮಾತಾಡಲ್ಲ ಆದ್ಮೇಲೆ ನಾನು ಇಂಥದ್ದೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಸರ್ ಅಂತ ಹೇಳಿ ಕೈಯಿಂದ ತಕ್ಕೊಡ್ತಾರಲ್ಲ, ನೀವು ಲಾಸ್ ಅನ್ನೋದೆಲ್ಲಾರು ಆಗ್ಬಿಟ್ರೆ ನಾನು ಮೀಸೆ ತಿರ್ಸ್ಕೊಂಡು ಓಡಾಡ್ಬಿಡ್ತೀನಿ ಅಂತ ಕೈಗುಣ ಅವ್ರದ್ದು.
ಹ್ಮ್ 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 ಸಂಕ್ರಾಂತಿ ಹಬ್ಬ ಅವರು ಒಂದು ತೋಟದಲ್ಲಿ ನಡೆಯುವಂಥ ಒಂದು ವಿಶೇಷ ಹಬ್ಬ. ಬಹಳ ಜನಕ್ಕೆ ಸಹಜವಾದಂಥ ಕುತೂಹಲ, ಹೇಗಿರುತ್ತೆ ಏನು ಅಂತ. ಅಲ್ಲಿರೋ ತುಂಬಾ ರೇರೆಸ್ಟ್ ಪರ್ಸನ್ಸ್ಗಳಿಗೆ ಮಾತ್ರ ಆ ಥರದ ಒಂದು ಅವಕಾಶ ಸಿಗುತ್ತೆ ಅದನ್ನ ಕಣ್ ತುಂಬಿಕೊಳ್ಳೋದು. ಆ ಹೋಲ್ ಡೇ ಹೇಗಿರುತ್ತೆ ಸರ್? ಅದನ್ನ ಯಾವಾಗಾದ್ರೂ ಎಂಜಾಯ್ ಮಾಡಿದ್ದೀರಾ ನೀವು? ಹ್ಮ್
ಅದೇ ಇಷ್ಟು ವರ್ಷ ಇದ್ದಿದ್ದು ಕಾಮನ್ ಆಗಿರೋದು, ಕಾಮನ್ ಆಗಿ ಕಾಮನ್ ಆಗೇ ಇರೋರು.
ಹ್ಮ್ ಹ್ಮ್
ಈ ಸಲ ಮಾತ್ರ ಒಳಗಿಂದ ಬಂದ್ರಲ್ಲ, ಅವ್ರ ಫ್ಯಾಮಿಲಿನೂ ಎಲ್ಲ ಬಂದಿತ್ತು.
ಹ್ಮ್ ಹ್ಮ್
ಮತ್ತೆ ಅಲ್ಲ ಅವ್ರೇನು ಸುಮ್ ಕುತ್ಕೊಳಲ್ಲ, ಹುಡುಗರೆಲ್ಲ ಇರ್ತಾರೆ ಮಾಡ್ತಾರೆ ಅಂತೇಳಿ ಹಸು ತೊಳಿತಾರೆ, ಕುರಿ ತೊಳಿತಾರೆ, ಬಣ್ಣ ಹೊಡೆಯಬೇಕಾದ್ರೆ ನಿಂತ್ಕೊಂತಾರೆ.
ಹ್ಮ್ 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 ಹ್ಮ್
ನಾವೇ ಹೇಳ್ತಿರ್ತೀವಿ, ಯಜಮಾನ್ರೆ ಕುತ್ಕೊಂಡ್ರೆ ಸ್ವಲ್ಪ ಹೊತ್ತು ಅಂತೇಳಿ. ಹಾ, ಕುತ್ಕೊಂಡ್ರೆ ಮಾಡ್ತೀರಿ ಭಾರಿ ಚೆನ್ನಾಗಿ ನೀವು ಅಂತಾರೆ.
ಹ್ಮ್ <laughs> ಓಕೆ.
ಸರ್, ಅಲ್ಲಿ ತೋಟದ ಮನೆ ಒಳಗಡೆ ರೈತರೇ ಸರ್.
ಹಾ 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 ಹ್ಮ್ ಹ್ಮ್
ಅಲ್ಲಿ ಹೀರೋ, ನಾನೊಬ್ಬ ಬಿಸ್ನೆಸ್ ಮ್ಯಾನು, ನನಗೆ ಇಷ್ಟೊಂದು ಜನ ಫ್ಯಾನ್ಸ್, ಅವೆಲ್ಲ ಏನಿಲ್ಲ. ಅಲ್ಲಿ ತೋಟದ ಮನೆ ಒಳಗಡೆ ಒಬ್ರು ಪ್ಯೂರ್ ರೈತರೇ.
ಹ್ಮ್ ಹ್ಮ್
ಅವ್ರನ್ನ ಕಳ್ಕೊಂಡಿರೋರಿಗೆಲ್ಲ ಒಂದೇ ಮಾತು ಹೇಳೋದು ಸರ್ ನಾನು.
ಹ್ಮ್
ಅವ್ರ ಜೊತೆಗಿದ್ದು ಕಳ್ಕೊಂಡಿದಾರಲ್ಲ ಅವ್ರಿಗೆಲ್ಲ ಒಂದೇ ಮಾತು ಹೇಳೋದು, ಕೈಯಲ್ಲಿದ್ದಿದ್ದು ಅಮೃತನ ಕಳ್ಕೊಂಡವ್ರು ಇಷ್ಟೇ ಹೇಳೋದು.
ಹ್ಮ್
ಯಾರೋ ಹೇಳಿದ್ರು ಅಂತೇಳಿ ಅದು ವಿಷ ಅನ್ಕೊಂಡು ಬಿಟ್ಟೋದ್ರಲ್ಲ, ಕೈಯಲ್ಲಿ ತಟ್ಟಲ್ಲಿದ್ದಿದ್ದಲ್ಲ, ಕೈಯಲ್ಲಿರೋ ಅಮೃತ ಕಳ್ಕೊಂಡಿದ್ದಾರೆ ಅವರು.
ಸರಿ.